ನಿವೇಶನ ರಹಿತ ಬಡ ಕುಟುಂಬಗಳಿಂದ ಹಕ್ಕುಪತ್ರಕ್ಕಾಗಿ ಆಗ್ರಹ. ಕುಶಾಲನಗರ ಸಮೀಪದ ಹೆಬ್ಬಾಲೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸರ್ವೆ ನಂಬರ್ ಹದಿನೇಳು ಬಾರ್ ಎರಡರಲ್ಲಿ ಸುಮಾರು ಮೂವತ್ತೈದಕ್ಕೂ ಅಧಿಕ ಎಕರೆಗಳಷ್ಟು ಸರ್ಕಾರಿ ಪೈಸಾರಿ ಭೂಮಿ ಇದ್ದು, ಈಗಾಗಲೇ ಅರವತ್ತೈದಕ್ಕೂ ಅಧಿಕ ನಿರ್ಗತಿಕ ಬಡ ಕುಟುಂಬಗಳು ವಾಸಿಸಲು ಮನೆ ಇಲ್ಲದೆ ಪರದಾಡುತ್ತಿದ್ದಾರೆ. ಈ ಹಿಂದೆ ಹಲವಾರು ಬಾರಿ ಗ್ರಾಮ ಪಂಚಾಯಿತಿಯ ಆಡಳಿತ ಮಂಡಳಿಗೆ ನಿವೇಶನಕ್ಕಾಗಿ ಅರ್ಜಿ ಸಲ್ಲಿಸಿದ್ದರೂ ಕೂಡ ಪ್ರಯೋಜನವಾಗಿಲ್ಲ. ಈ ಬಗ್ಗೆ ಶಾಸಕ ಡಾಕ್ಟರ್ ಮಂತರ್ಗೌಡ ಅವರ ಗಮನಕ್ಕೆ ತಂದಿದ್ದು, ಅವರು ಸ್ಥಳಕ್ಕಾಗಮಿಸಿ ನಮ್ಮ ಬೇಡಿಕೆ ಈಡೇರಿಸಬೇಕು ಮತ್ತು ತಾಲೂಕು ಆಡಳಿತ ನಮಗೆ ಹಕ್ಕುಪತ್ರ ನೀಡಬೇಕೆಂದು ಇದೇ ಸಂದರ್ಭ ತಿಳಿಸಿದರು. ಈ ಕುರಿತು ಮಾತನಾಡಿದ ಇಲ್ಲಿನ ನಿವೇಶನ ರಹಿತ ಸೋಮಶೇಖರ್, ಸುಮಾರು ಐವತ್ತು ವರ್ಷಗಳಿಂದಲೂ ನಾವು ಹೆಬ್ಬಾಲೆ ಗ್ರಾಮದ ನಿವಾಸಿಗಳಾಗಿದ್ದು, ಒಂದೇ ಮನೆಯಲ್ಲಿ ನಾಲ್ಕೈದು ಸಂಸಾರಗಳು ವಾಸ ಮಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕೆಲವು ಕುಟುಂಬಗಳು ಸ್ವಂತ ಮನೆಯಿಲ್ಲದೆ ಇಂದಿಗೂ ಬಾಡಿಗೆ ಮನೆಗಳಲ್ಲಿ ವಾಸಿಸುತ್ತಿದ್ದಾರೆ. ನಿವೇಶನ ರಹಿತರಾದ ನಾವು ಹೆಬ್ಬಾಲೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸರ್ಕಾರಿ ಪೈಸಾರಿಯನ್ನು ಗುರುತಿಸಿ ನಿವೇಶನ ನೀಡುವಂತೆ ಕೋರಿ ಇಪ್ಪತ್ತು ವರ್ಷಗಳಿಂದ ಗ್ರಾಮ ಪಂಚಾಯಿತಿ ಹಾಗೂ ತಹಶೀಲ್ದಾರರ ಕಚೇರಿಗೆ ಅರ್ಜಿ ಸಲ್ಲಿಸಿದರೂ ಕೂಡ ಯಾವುದೇ ಪ್ರಯೋಜನವಾಗುತ್ತಿಲ್ಲ. ಆದ್ದರಿಂದ ಶಾಸಕರು ವಿಶೇಷ ಗಮನ ಹರಿಸಿ ನಮಗೆ ಸರ್ವೆ ನಂಬರ್ ಹದಿನೇಳು ಬಾರ್ ಎರಡರಲ್ಲಿ ಸರ್ಕಾರಿ ಪೈಸಾರಿ ಭೂಮಿಯಲ್ಲಿ ತಾತ್ಕಾಲಿಕ ಶೆಡ್ ನಿರ್ಮಿಸಿ ವಾಸಿಸುವ ನಮಗೆ ಹಕ್ಕುಪತ್ರ ನೀಡಬೇಕೆಂದು ಇದೇ ಸಂದರ್ಭ ತಿಳಿಸಿದರು.
ಸರ್, ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊತೀವಿ.
ಸೊ ಇದನ್ನು ಎಲ್ಲದು ಇದು ಮಾಡಿ.
ಅಂದ್ರೆ ಇಲ್ಲಿ ನಾವು ಜಾಗ ಯಾವುದೂ ಇಲ್ಲ. ಏನೋ ಒಂದು ಇರೋಕ್ಕೆ ಒಂದು ಸಾಧಾರಣ ಊಟ ಊಟ ಮಾಡಿ ಏನೋ ಜೀವನ ಸಾಕಕ್ಕೆ ಒಂದು ಇಷ್ಟು ಒಂದು ಇಷ್ಟಾಗಲ್ಲ ಅಷ್ಟಾಗಲ್ಲ ಐತೆ. ಅದು ಸದ್ಯಕ್ಕೆ ಅಂಗವಿಕಲ ಮಕ್ಕಳು, ಹ್ಯಾಂಡಿಕ್ಯಾಪ್ಟ್ ಮಕ್ಕಳು ಕಟ್ಕೊಂಡು ವಾಂಕ್ರತಿದ್ದೀವಿ ಸರ್. ನಾವಿಲ್ಲಿ ಇರೋಕ್ಕೆ ಬಂದು ಇಲ್ಲಿ ಅಲ್ಲಿಂದ ನಾವು ಏನೋ ಒಂದು ಇಲ್ಲಿ ಇರೋರು ಒಂದು ಅರುವತ್ತು ಅರವತ್ತೈದು ಕುಟುಂಬ ಸಂಖ್ಯೆ ಜನ ಇಲ್ಲಿ ಬಂದು ಒಂದು ಆ ಗುಡ್ಲು ಕಟ್ಕೊಂಡು ಕಾಡು ಕಟ್ಕೊಂಡು ಏನೋ ಒಂದು ಗುಡ್ಲು ಹಾಕೊಂಡು ಏನೋ ಒಂದು ವಾಸ ಮಾಡ್ಕೋಬೇಕಂತ ಅಂದ್ಬಿಟ್ಟು ಏನೋ ಒಂದು ಇಲ್ಲಿ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ.
ಇದೊಂದು ತಗೊಳ್ಳಿ ಸರ್. ಇಲ್ಲಿ ಬೇ ಇದಿದೆ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು. ಇಲ್ಲಿ ನೋಡಿ, ಇಲ್ಲಿ ಹಾಂ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಇದೆ ನೋಡಿ. ಟೋಟಲ್ ತಗೊಳ್ಳಿ, ಇದೆಲ್ಲ ಒಂದೇ ಕಂತು ತಗೊಳ್ಳಿ, ಯಾಕೆಂದರೆ ಡೇಟು ಆಗ್ಬೇಕಲ್ವ ನಿಮಗೆ.
ದಯವಿಟ್ಟು ನಿಮಗೆ ಒಂದು ನಾವು ಕೇಳ್ಕೊತಿರೋದು ಎಷ್ಟೇ ಒಂದು ಮನವಿ ಮಾಡ್ತಿರೋದು ಅಂದರೆ, ನಮಗೆ ನಾವು ಎಲ್ಲೇ ಕೂತಿದ್ದೀವಿ ಆ ಜಾಗಕ್ಕೆ ನಮ್ಗೆ ಒಂದು ಸ್ವಲ್ಪ ಹಕ್ಕುಪತ್ರ ಕೊಡಿಸ್ಕೊಡ್ಬೇಕು.
ಇದು ಮೂರು ಹಳೆ ಒಂದಿರ್ಬೇಕು. ಹಾಂ, ಒಂದೇ ಇದು ಹದಿನೇಳು ಬಾರ್ ಎರಡು.
ನಮ್ಗೆ ಯಾರಿಗೂ ಒಂದು ತೊಂದರೆ ಆಗಬಾರ್ದು ಸರ್. ಇಲ್ಲಿ ಯಾರಿಂದ ನಮಗೇನು ತೊಂದರೆ ಇಲ್ಲ. ಯಾರು ನಾವು ಹಚ್ಕೊಂಡು ನಮ್ಮ ಒಂದು ಪಂಚಾಯತಿಯವ್ರು ನಮಗೆ ಸಮೇತವಾಗಿ ನಮಗೆ ತೊಂದರೆ ಕೊಟ್ಟಿಲ್ಲ.
ಇದ್ರಲ್ಲಿ ಜಾತಿ ಭೇದ ಏನೂ ಇಲ್ಲ, ಇದ್ರಲ್ಲಿ ಎಲ್ಲ ಒಟ್ಟಿಗೆ ಬೇಕು.
ಏನೋ ಅವ್ರವ್ರ ಏನು ಹಕ್ಕು ಇದೆಯೋ ಅವ್ರ ಹಕ್ಕು ತಗೊಳ್ಳಿ. ಪಂಚಾಯತಿ ಸಂಬಂಧಪಟ್ಟಂತ ಏನಿದು ನಮಗೆ ಪೈಸರಿ ಸಂಬಂಧಪಟ್ಟಂತ ಏನು ವ್ಯಾಪ್ತಿ ಇದೆಯೋ ಇಲ್ಲಿ ನಾವು ಕೂತ್ಕೊಂಡಿದ್ದೀವಿ.
ಹಕ್ಕು ಪತ್ರ ಕೊಡ್ಬೇಕು.
ಇದು ನಮಗೆ ಪಕ್ಕ ನಮಗೆ ಪಂಚ ಇದು ಪೈಸರಿಂದ ಗೊತ್ತು. ಇಲ್ಲಿ ಕೂತಿದ್ದೀವಿ, ಆ ಜಾಗಕ್ಕೆ ಏನೇನು ಕೂತಿದ್ದೀವಿ ಆ ಜಾಗಕ್ಕೆ ನಮಗೊಂದು ಹಕ್ಕು ಪಕ್ಕ ಹಕ್ಕುಪತ್ರ ಕೊಡ್ಸ್ಕೊಡ್ಬೇಕಂತ ದಯವಿಟ್ಟು ಮನವಿ ಮಾಡಿ ಕೇಳ್ಕೊತೀವಿ ಸರ್. ಇಲ್ಲಿ.
ಎಲ್ಲ ಬಡವರೇ ಬಂದಿರೋದು ಇಲ್ಲಿ. ಎಲ್ಲ ಏನು ಇಲ್ದಿರೋರು ಬಂದು ಕೂತಿದ್ದೀವಿ. ನಾವು ಒಂದು ಕುಟುಂಬದಲ್ಲಿ ಮೂರು ನಾಲ್ಕು ಮಕ್ಕಳವೆ, ಎಲ್ಲರಿಗೂ ಅಲ್ಲಿ ಒಂದು ಚಿಕ್ಕ ಮನೆ, ಈಗ ಚಿಕ್ಕ ಮನೇಲಿ ಇರೋಕ್ಕಾಗಿಲ್ಲ ಸರ್. ಅದರಲ್ಲಿ ನಾವು ಇಲ್ಲಿ ಒಂದು ಗುಡಿಸ್ಲು ಮಾಡಿಸ್ಕೊಂಡು ಮನೆ ಇರಬೇಕು ಅಂತ ಬಂದಿದ್ದೀವಿ. ಎಲ್ಲ ಬಡವರೇ ಸರ್. ಎಲ್ಲ ನೀವು ಮಾಡ್ಕೊಡ್ಬೇಕು ಸರ್, ದಯವಿಟ್ಟು ಮಾಡ್ಕೊಡ್ಬೇಕು ಸರ್. ನೀವು ನೀವು ಬಂದು ನೀವು ಎಲ್ಲವ ಬಂದು ಬಡವರು ನಾವು ಎಲ್ಲ ಬಂದು ಕೂತಿದ್ದೀವಿ.
ನಮ್ಗೆ ಹಕ್ಕುಪತ್ರ ಕೊಡಿಸ್ಬೇಕು.
ಎಲ್ಲ ಸಹಕರಿಸ್ಕೊಡ್ಬೇಕು ಸರ್. ನಿಮ್ಮ ದಮ್ಮಯ್ಯ ಸರ್. ಕಾಲ್.